Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel and daily vlog. ಇವತ್ತಂತೂ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಅಕ್ಷಯ ತೃತೀಯ, ಬಸವ ಜಯಂತಿ ಇದೆ. ಇವತ್ತಿನ ಹಾಫ್ ಡೇ ವ್ಲಾಗನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಅಕ್ಷಯ ತೃತೀಯಗೆ ತೊಗೊಂಡ್ಲೇಬೇಕಾ ಚಿನ್ನ ಬೆಳ್ಳಿನ, ಮತ್ತು ನಾನು ಏನು ತೊಗೊಂಡೆ ಅದ್ರ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಇವತ್ತು ಮೊದಲನೇದಾಗಿ ತಿಂಡಿ ತಿಂಡಿನ ಇವತ್ತು ಒನ್ ಟೈಮ್, ಇವತ್ತು ಯಾರಿಗೂ ಬಾಕ್ಸ್ ತೊಗೊಂಡೋಗೋದು ಇರಲಿಲ್ಲ ಅಂತ ಹೇಳಿ ಒನ್ ಟೈಮು ಸುಮಾರು ತಿಂಗಳಾಗಿತ್ತು ಮಾಡೇ ಇರಲಿಲ್ಲ ಅಂತ ಹೇಳಿ ಉಪ್ಪಿಟ್ಟನ್ನು ಮಾಡಿದ್ದೆ. ಉಪ್ಪಿಟ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಅಪರೂಪಕ್ಕೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ವಾರಕ್ಕೊಂದ್ಸಲ ಮಾಡ್ತಾಯಿದ್ರೆ ಯಾರೂ ಕೂಡ ತಿನ್ನೋದಿಲ್ಲ, ಅಷ್ಟು ಇಷ್ಟ ಆಗೋದಿಲ್ಲ. ಸುಮಾರು ಒಂದು ಎರಡು ಮೂರು ತಿಂಗಳಾಗಿತ್ತು ಮಾಡಿ. ಸೊ ಇವತ್ತು ಉಪ್ಪಿಟ್ಟನ್ನು ಮಾಡಿದ್ದೆ. ಏನೂ ಹಾಕಿರಲಿಲ್ಲ ತರಕಾರಿಗಳನ್ನು, ಸುಮ್ಮನೆ ಮಾಮೂಲಿ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಈ ಥರ ಹಾಕಿ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಸೊ ಒನ್ ಟೈಮ್ ಮಾಡಿದ್ರಿಂದ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ತುಂಬ ಚೆನ್ನಾಗಾಗಿತ್ತು ಉಪ್ಪಿಟ್ಟು ಕೂಡ ಅಷ್ಟೇ. ಸ್ವಲ್ಪ ಉಪ್ಪಿಟ್ಟು ಅಂತ ಅಂದರೆ ಎಣ್ಣೆ ಮುಂದಾಗಿ ಹಾಕಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡಿದ್ದೆ. ಈಗ ಸೀಸನಲ್ಲಿ ಸಿಗೋ ಅಂಥ ಹುಣಸೆ ಹಣ್ಣಿನ ಉಪ್ಪಿನಕಾಯಿ, ಅವೆರಡರ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಜೊತೆ ಉಪ್ಪಿನಕಾಯಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಮೊನ್ನೆ ಫ್ರೂಟ್ಸ್ ತೊಗೊಂಡು ಬಂದಿದ್ದೆ ಅಂತ ಹೇಳಿದೆ. ಅದರಲ್ಲಿ ಪೈನಾಪಲ್ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇತ್ತು, ಹಣ್ಣಾಗಿತ್ತು. ಅದರಲ್ಲಿ ಒಂದು ಅರ್ಧ ಭಾಗನ ಸ್ಲೈಸಾಗಿ ಕಟ್ ಮಾಡಿಕೊಟ್ಟಿದ್ದೆ. ಹುಡುಗರೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ಕಟ್ ಮಾಡಿಕೊಟ್ಟಿದ್ದೆ. ಇನ್ನು ಅರ್ಧ ಹಾಗೇ ಎತ್ತಿಟ್ಟಿದ್ದೀನಿ, ಜ್ಯೂಸ್ ಮಾಡೋಣ ಅಂತ ಹೇಳಿ. ನಾವು ಈ ರೀತಿ ಕಟ್ ಮಾಡಿಬಿಟ್ಟು ಇದಕ್ಕೆ ಪೆಪ್ಪರ್ ಪೌಡ್ರು, ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಗಂಟ್ಲಲ್ಲಿ ಅಷ್ಟು ಒಂಥರ ಏನು ಹೇಳ್ತಾರೆ, ರಿಚಿಂಗ್ ಶುರುವಾಗ್ಬಿಡುತ್ತೆ. ಅದಾಯಿತು ಅಂತ ಹೇಳಿ ಅದು ಆಗಬಾರ್ದು ಅಂತ ಹೇಳಿದ್ರೆ ಇದಕ್ಕೆ ಉಪ್ಪು ಮತ್ತು ಪೆಪ್ಪರ್ ಪೌಡರನ್ನು ಹಾಕ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಈಗ ಸೀಸನಲ್ಲಿ ಸಿಗುವಂಥ ಫ್ರೂಟ್ ಅಂದರೂ ಕೂಡ ತಪ್ಪಾಗೋದಿಲ್ಲ. ಈ ಟೈಮಲ್ಲಿ ತಂದು ತಿನ್ನೋದ್ರಿಂದ ಒಂಥರ ಸ್ವೀಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಹಣ್ಣು. ನೀವೇ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಹಣ್ಣಾಗಿತ್ತು ಕೂಡ. ಈ ರೀತಿ ಮಾಡಿಕೊಟ್ಬಿಟ್ರೆ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ. ಅದೇ ನೀವು ಹಚ್ಕೊಂಡು ತಿನ್ನಿ ಅಂತಂದರೆ ಯಾರೂ ಕೂಡ ತಿನ್ನೋದಿಲ್ಲ. ಸೊ ಈ ರೀತಿ ಮಾಡ್ಕೊಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂದರು. ಇನ್ನು ಅರ್ಧನ ಹಾಗೆ ಎತ್ತಿಟ್ಟಿದ್ದೀನಿ ಜ್ಯೂಸ್ ಮಾಡಬೇಕು ಅಂತ ಹೇಳಿ. ಜ್ಯೂಸು ರೆಸಿಪಿಗಳನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸುಮಾರು ಜ್ಯೂಸು ರೆಸಿಪಿಗಳಿದೆ ನನ್ನ ಚಾನಲಲ್ಲಿ, ನೀವು ಹೋಗಿ ಸರ್ಚ್ ಮಾಡ್ಬೋದು ಸ್ನೇಹಿತರೆ. ಸಮ್ಮರ್ ಡ್ರಿಂಕ್ಸ್ ಅಂತಲೇ ಸುಮಾರು ಹೆಲ್ತ್ ಡ್ರಿಂಕ್ಸನ್ನು ನಾನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಇವತ್ತು ಮಧ್ಯಾಹ್ನಕ್ಕೆ ಸ್ನ್ಯಾಕ್ಸ್ ಅಂದರೂ ಕೂಡ ತಪ್ಪಾಗೋಲ್ಲ. ತಿಂಡಿ ಆದಮೇಲೆ ಏನಾದರೂ ಬೇಕು ಅಂತ ಕೇಳ್ತಾ ಇರ್ತಾರೆ ಮಕ್ಕಳು. ಸ್ವಲ್ಪ ಹೊತ್ತು ಆದಮೇಲೆ ಮನೇಲಿ ಇರೋದ್ರಿಂದ ಏನು ಮಾಡಿದ್ರೂ ಸಾಕಾಗೋದಿಲ್ಲ, ಎಷ್ಟು ಸ್ನ್ಯಾಕ್ಸ್ ಮಾಡಿದ್ರೂ ಸಾಕಾಗೋದಿಲ್ಲ. ಸೊ ಅದ್ರ ಬದಲು ಏನಾದರೂ ಎಣ್ಣೆಯಲ್ಲಿ ಕರೆದಿರೋದು ಅಥವಾ ಬೇಕ್ರಿ ಐಟಮ್ ಕೊಡೋ ಬದಲು ಈ ಥರ ಹಣ್ಣುಗಳನ್ನು ಕಟ್ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಅದೇ ರೀತಿಯಾಗಿ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಖಾಲಿ ಆಗಿಬಿಟ್ಟಿತ್ತು, ಅವೆರಡನ್ನು ತರಿಸಿದೆ. ಅದ್ರ ಜೊತೆ ನಮ್ಮ ಮನೆಯವರು ವಡೆ ಬೇಕು ಅಂತ ಹೇಳಿ ಸಬ್ಸಿಗೆ ಸೊಪ್ಪನ್ನು ಕೂಡ ತೊಗೊಂಡು ಬಂದಿದ್ದರು. ನಾನಿಲ್ಲಿ ವಡೆ ಏನೂ ಮಾಡಿರಲಿಲ್ಲ ಸ್ನೇಹಿತರೆ, ಯಾಕೆಂದರೆ ಬಜ್ಜಿ ಬೋಂಡ ಮಾಡ್ತಾನೆ ಇರ್ತೀವಿ, ವಡೆ ಇನ್ನೂ ಮಾಡಿಲ್ಲ ನಾನು. ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ತರಿಸಿ ಅವರೇ ತೊಗೊಂಡು ಬಂದಿದ್ದರು. ಇವೆರಡನ್ನು ಇವು ಮೂರನ್ನು ಸೋಸಿ ಎತ್ತಿಟ್ಕೊಳ್ಳೋದ್ರಲ್ಲಿ ಸುಮಾರು ಟೈಮ್ ಆಯಿತು. ಪುದೀನ ಸ್ವಲ್ಪ ಚೆನ್ನಾಗಿರೋದ್ರಿಂದ ಈ ಮಳೆಗಾಲದಲ್ಲಿ ಸೊಪ್ಪುಗಳು ಸ್ವಲ್ಪ ಬಿಡಿಸೋದು ಅದೆಲ್ಲ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ, ಯಾಕಂದರೆ ಎಲ್ಲ ಮಣ್ಣಾಗ್ಬಿಟ್ಟಿರುತ್ತೆ ಜಾಸ್ತಿನ, ತೊಳೆಯೋದಕ್ಕೂ ಟೈಮ್ ತೊಗೊಳುತ್ತೆ. ಅದೇ ರೀತಿಯಾಗಿ ಪುದೀನ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ಫ್ರೆಶ್ ಇತ್ತು. ಆ ಬಿಡಿಸೋದಕ್ಕೂ ಕೂಡ ಅದು ಟೈಮ್ ತೊಗೊಂಡಿಲ್ಲ. ಅದೇ ರೀತಿಯಾಗಿ ನಾನು ಅಕ್ಷಯ ತದಿಗೆ ಬಗ್ಗೆ ಹೇಳ್ತಾ ಇದ್ದೆ ಸ್ನೇಹಿತರೆ. ಹೌದು, ಅಕ್ಷಯ ತದಿಗೆ ಅಂತಂದರೆ ಅಕ್ಷಯ ಆಗತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಅದು ಚಿನ್ನನೇ ತಗೋಬೇಕು, ಬೆಳ್ಳಿನೇ ತೊಗೊಬೇಕು, ಆ ಥರ ಏನೂ ಇಲ್ಲ ಅಂತ ನಾನು ಸುಮಾರು ವೀಡಿಯೋಸು ನೋಡಿದ್ದೀನಿ. ಅದೇ ರೀತಿಯಾಗಿ ನಾವು ಚಿಕ್ಕವರಿದ್ದಾಗೆಲ್ಲ ಈ ಥರ ಎಲ್ಲ ಚಿನ್ನ ಬೆಳ್ಳಿ ತೊಗೊಬೇಕು ಅನ್ನೋದು ಏನೂ ಇರಲಿಲ್ಲ ಸ್ನೇಹಿತರೆ, ನಾವು ಕೇಳೇ ಇಲ್ಲ. ಆವಾಗ ಬಸವ ಜಯಂತಿ ಅಂತೇಳಿ ಮಾಮೂಲು ಮನೆಯಲ್ಲಿ ಏನಾದರೂ ಸ್ವೀಟ್ ಮಾಡೋರು, ಸ್ವೀಟ್ ಮಾಡಿ ಹಸುಗಳ್ನ ಎಲ್ಲ ಪೂಜೆ ಮಾಡೋರು, ಎತ್ತುಗಳನ್ನು ಎಲ್ಲ ಈ ರೀತಿಯಾಗಿ ದೇವಸ್ಥಾನಕ್ಕೆ ಹೋಗ್ಬಾರ್ದು, ಈ ಥರ ಮಾಡ್ತಾಯಿದ್ವಿ. ಚಿನ್ನನೇ ತಗೋಬೇಕು, ಬೆಳ್ಳಿನೇ ತಗೋಬೇಕು ಅಥವಾ ಇನ್ನೇನೋ ತೊಗೊಂಡು ಬರಬೇಕು, ಆ ಥರ ಏನೂ ಇರಲಿಲ್ಲ. ಇವಾಗ ಸುಮಾರು ವರ್ಷಗಳಿಂದ ಅದೊಂಥರ ಟ್ರೆಂಡ್ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಏನಾದರೂ ತೊಗೊಬೇಕು, ಅಕ್ಷಯ ಆಗತ್ತೆ, ಅಕ್ಷಯ ತದಿಗೆ ತದಿಗೆ ಅಂತ. ನಾನು ಫ್ರ್ಯಾಂಕಾಗಿ ಟು ಬಿ ಫ್ರ್ಯಾಂಕ್ ಹೇಳ್ಬೇಕು ಅಂತ ಹೇಳಿದ್ರೆ, ಅಕ್ಷಯ ತದಿಗೆನಲ್ಲಿ ತೊಗೊಂಡಿರುವಂಥ ಚಿನ್ನ ಸುಮಾರು ಚಿನ್ನ ತೊಗೊಂಡಿದ್ದೆ, ಅದು ಯಾವುದು ಕೂಡ ಇವತ್ತು ಇಲ್ಲ, ಆಯಿತಾ. ಅದಕ್ಕೆ ನಾನು ಅಷ್ಟು ಟ್ರಸ್ಟ್ ಮಾಡೋಲ್ಲ. ಅಕ್ಷಯ ಆಗತ್ತೆ ಅಂತ ಗೊತ್ತು, ಚಿನ್ನನೇ ತೊಗೋಬೇಕು, ಬೆಳ್ಳಿನೇ ತೊಗೋಬೇಕು, ಆ ಥರ ಏನೂ ಇಲ್ಲ. ದುಡ್ಡು ಹೇಗಿರುತ್ತೆ ಅದ್ರ ಮೇಲೆ ತೊಗೊಳ್ಬೋದು. ನಾನು ಮನೆಯಲ್ಲಿ ಕೆಲವೊಂದು ಸಲ ದಿನಸಿಗಳನ್ನು ಕೂಡ ತರಿಸ್ತೀನಿ, ಕೆಲವೊಂದು ಸಲ ಬೆಳ್ಳಿನೂ ತೊಗೋತೀನಿ. ಈ ಸಲ ನಾನು ಏನು ತೊಗೊಂಡೆ ಅಂತ ಹೇಳಿದ್ರೆ, ಈ ಸಲ ಚಿನ್ನದ ರೇಟು ಬೇರೆ ಜಾಸ್ತಿ ಇದೆ, ಬೆಳ್ಳಿದು ಜಾಸ್ತಿ ಇತ್ತು ಅಂತ ಹೇಳಿ ನಾನೇನು ಮಾಡಿದೆ, ಸುಮ್ಮನೆ ಸೇವಿಂಗ್ಸ್ ಅಂತ ಮಾಡ್ತಾ ಇರ್ತೀನಿ ಅಲ್ವಾ, ಏನಾದರೂ ಅಡುಗೆ ಮನೆಯಲ್ಲಿ ಚೇಂಜ್ ಮಿಕ್ಕಿದ್ದು ಏನಾದರೂ ತೊಗೊಂಡು ಬಂದು ಆ ಥರದ್ದೆಲ್ಲ ಇಟ್ಟಿರ್ತೀನಿ. ಅದರಲ್ಲಿ ಸ್ವಲ್ಪ ಚೇಂಜ್ ಮಿಕ್ಕಿತ್ತು, ಅದನ್ನು ನಾನೇನು ಮಾಡಿದೆ, ಎಲ್ಲ ಕೂಡಿಸ್ಬಿಟ್ಟು ನಾನು ಒಂದು ಗ್ರಾಮಿಂದು ಒಂದು ಚಿನ್ನದ್ದು ಕಾಯಿನ್ ತೊಗೊಂಡೆ ಸ್ನೇಹಿತರೆ. ನೈನ್ ಒನ್ ಸಿಕ್ಸ್ ಅಂತ ಬರುತ್ತೆ ಅಲ್ವಾ, ಅದು ಕಾಯಿನ್ ತೊಗೊಂಡೆ. ನೀವು ಹೇಳಿದ್ರಿ ಮತ್ತು ಚಿನ್ನ ಉಳಿಯಲ್ಲ ಅಂತನಾ ಅಂತ. ಹೌದು, ಬೇರೆ ಇನ್ನೆಲ್ಲ ಮನೆಗೆ ಅಕಸ್ಮಾತ್ ಏನಾದರೂ ತೊಗೊಂಡು ಬರಬೇಕು ಅಂತಂದರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟು ಇದೆ, ಮತ್ತು ಹೋಮ್ ಅಪ್ಲಯನ್ಸಸ್ಸು ಕೂಡ ಎಲ್ಲ ಇದೆ, ಏನಾದರೂ ತೊಗೊಂಡು ಬರೋಣ ಅಂತ ಅಂದರೆ ಅದು ನಾನು ಹೇಳ್ದಾಗೆ ದಿನಸಿ ಸ್ವಲ್ಪ ದಿನಸಿಯನ್ನು ಕೂಡ ತರಿಸ್ದೆ. ಅದು ಕೂಡ ಅಕ್ಷಯ ಆಗಬೇಕಲ್ವ, ದಿನ ಬೆಳಗಾದರೆ ನಾವು ಅಡುಗೆ ಮನೆಯಲ್ಲೇ ಇರ್ತೀವಿ, ನಮಗದಂತೂ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ನಾನು ಒಂದು ಕಾಯಿನನ್ನು ತೊಗೊಂಡೆ ಸ್ನೇಹಿತರೆ, ಇರಲಿ ಅಂತೇಳಿ. ನಾನು ಸೇವಿಂಗ್ಸ್ ಅಂತಂದರೆ ಕಾಯಿನನ್ನೇ ತೊಗೊಳ್ಳೋದು, ಅದನ್ನೆಲ್ಲ ಸೇರಿಸಿ ಒಂದು ಸಲ ಅದ್ರ ಮೇಲೆ ಇನ್ನು ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ಏನಾದರೂ ತೊಗೋತಾ ಇರ್ತೀನಿ. ಇದೇ ರೀತಿಯಾಗಿ ಅದ್ರದ್ದು ಕೂಡ ಒಂದು ವೀಡಿಯೋ ಮಾಡ್ತೀನಿ, ಕಾಯಿನ್ಗಳನ್ನೆಲ್ಲ ಸೇವಿಂಗ್ಸ್ ಮಾಡಿ ಏನು ತೊಗೊಂಡೆ ಅಂತ. ಆಲ್ಮೋಸ್ಟು ನಾನು ಚಿನ್ನ ಯಾವಾಗ ತೊಗೋತೀನಿ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನಾನು ದುಡ್ಡನ್ನು ಸೇವಿಂಗ್ಸ್ ಅಂತ ಮಾಡ್ತೀನಿ. ಅದರಲ್ಲಿ ಮೇಲೆ ಇನ್ನು ಸ್ವಲ್ಪ ದುಡ್ಡನ್ನು ಹಾಕಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೇ ಚಿನ್ನ ಅಥವಾ ಬೆಳ್ಳಿಯನ್ನು ತೊಗೊಳ್ಳೋದು. ಅದೇ ರೀತಿಯಾಗಿ ಇವತ್ತು ಅಕ್ಷಯ ತೃತೀಯ ಇರೋದ್ರಿಂದ ಸಾಯಿಬಾಬಾ ಟೆಂಪಲ್ಗೆ ಹೋಗಿ ಬಂದ್ವಿ. ಇವತ್ತು ಹಬ್ಬ ಅಂತ ಹೇಳಿದ್ರೆ ಏನಾದರೂ ಸ್ಪೆಷಲ್ ಸ್ವಲ್ಪ ಇರಲೇಬೇಕಲ್ವ, ಅದಕ್ಕೆ ಅನ್ನ ಮತ್ತು ಸೊಪ್ಪಿನ ಸಾರು, ನುಗ್ಗೆಕಾಯಿ ಫ್ರೈಯು, ಜಾಮೂನು, ಸ್ವೀಟ್ ಅಂತೂ ಇರಲೇಬೇಕು. ಅದೇ ರೀತಿಯಾಗಿ ಮತ್ತು ಬೀಟ್ರೋಟ್ ಹಾಕಿ ಮತ್ತು ಇನ್ನೊಂದು ಸ್ವಲ್ಪ ಸೌತೆಕಾಯಿ ಇದನ್ನೆಲ್ಲ ಹಾಕಿ ಕೋಸಂಬರಿ ಥರ ಮಾಡಿದ್ದೆ. ಸ್ವಲ್ಪ ಪಾಪಡು, ಈ ಥರ ತುಂಬ ಚೆನ್ನಾಗಿರುತ್ತೆ. ಹಬ್ಬ ಅಂದ್ರೇ ಒಂದು ಹಬ್ಬದ ಊಟ ಅನ್ನೋದು ಮೈಂಡ್ ಸೆಟ್ಟಲ್ಲಿ ಬಂದ್ಬಿಡುತ್ತೆ. ಸೊ ಈ ರೀತಿಯಾಗಿ ಮಾಡಿದ್ದೆ. ಮತ್ತು ಇಲ್ಲಿ ಕುಕುಂಬರು ಮತ್ತು ಬೀಟ್ರೋಟನ್ನು ಹಾಕಿ ನೀವು ಮಾಡಿ, ಕ್ಯಾರೋಟನ್ನು ಹಾಕಿ ಕೋಸಂಬರಿ ತುಂಬ ಚೆನ್ನಾಗಿರುತ್ತೆ. ಒಂಥರ ಅದು ರಾ ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಸ್ನೇಹಿತರೆ. ಲೈಟಾಗಿ ತುಂಬ ಚೆನ್ನಾಗಿತ್ತು ಫುಡ್ ಮಾತ್ರನ.
ಜಾಮೂನು ಮನೇಲಿ ಎಲ್ಲರೂ ಮಕ್ಕಳೆಲ್ಲ ಇದ್ರಲ್ವ, ಖುಷಿ ಅಂತ ಅಂದ್ಬಿಟ್ಟು ಜಾಮೂನನ್ನು ಕೂಡ ಸ್ವೀಟಾಗಿ ಮಾಡಿದೆ. ಇದ್ರ ಜೊತೆ ಸೊಪ್ಪಿನ ಸಾರಲ್ವ, ಅದಕ್ಕೇ ಈರುಳ್ಳಿ ನಿಂಬೆಹಣ್ಣು ಎಲ್ಲ ಇಟ್ಟಿದ್ದೆ. ಸ್ವಲ್ಪ ನಮ್ಮ ಮನೇಲಿ ನಿಂಬೆಹಣ್ಣು ಹಾಕ್ಕೊಂಡು ಈರುಳ್ಳಿ ನೆಂಚ್ಕೊಂಡು ತಿಂತಾರೆ ಸೊಪ್ಪಿನ ಸಾರಿಗೆ, ಸೊಪ್ಪಿನ ಹುಳಿಗೆ, ಅದಕ್ಕೆ ಅಂತ ಅದನ್ನು ಇಟ್ಟಿದ್ದೆ. ಹಬ್ಬದ ದಿನದ ಇವತ್ತಿನ ಹಾಫ್ ಡೇ ವ್ಲಾಗ್ ಇಷ್ಟ ಆಯಿತು ಸ್ನೇಹಿತರೆ. ನನಗೆ ಅನಿಸಿರೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಅಕ್ಷಯ ತೃತೀಯ ಬಗ್ಗೆ. ನಿಮ್ಗೆ ಏನು ಅನ್ನಿಸ್ತು ಅಥವಾ ನಿಮಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಕೆಲವೊಬ್ಬರು ಇದ್ರ ಹಿಂದಿನ ವಿಡಿಯೋದಲ್ಲಿ ಇದರಿಂದ ಅಂದರೆ ರೆಗ್ಯುಲರಾಗಿ ನೀವು ಫಾಲೋ ಮಾಡ್ತಾ ಇರೋರಿಗೆ ಗೊತ್ತಾಗ್ಬಿಡುತ್ತೆ ನಾನು ಏನು ಹೇಳ್ತಾ ಇರ್ತೀನಿ, ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇರ್ತೀನಿ ಅಂತ. ಯಾರಾದರೂ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ವ್ಲಾಗ್ ಬಗ್ಗೆ ನಿಮ್ಗೆ ಏನಾದರೂ ಕಮೆಂಟ್ ಹೇಳಬೇಕು ಅಂತಂದರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಪಾಸಿಟಿವ್ ಇರಲಿ ನೆಗೆಟಿವ್ ಇರಲಿ ನಾನು ಎಲ್ಲದನ್ನು ಕೂಡ ಪಾಸಿಟಿವ್ ಆಗೇ ತೊಗೋತೀನಿ. ಯಾಕಂದರೆ ನಮ್ಮ ಮೈಂಡ್ ಸೆಟ್ಟಲ್ಲಿ ನಾವು ಹೇಗೆ ಥಿಂಕ್ ಮಾಡ್ತೀವಿ ಆ ರೀತಿಯಾಗಿ ಕಮೆಂಟ್ಸ್ಗಳು ಬರ್ತಾ ಹೋಗುತ್ತೆ. ನೀವು ಕೇಳ್ತಾ ಇದ್ರಿ ಜ್ಯುವೆಲ್ಸ್ನ ಎಲ್ಲಿ ತೊಗೋತೀರಾ ಅಂತ. ನಾನು ಒಂದು ವೀಡಿಯೋದಲ್ಲಿ ಹೊಸದಾಗಿ ಒಂದು ಇಯರಿಂಗ್ ತೊಗೊಂಡಿದ್ದೆ ಅಂತ ಶೇರ್ ಮಾಡಿದೆ. ಅದನ್ನು ನೀವು ಎಲ್ಲಿ ತೊಗೊತೀನಿ ತೊಗೊತಾ ಇದ್ದೀರಾ ಅಂತ ಕೇಳಿದ್ರಿ. ನಾನು ತುಮಕೂರಲ್ಲಿರುವಂಥ ಶಾಪಲ್ಲೇ ತೊಗೊತಾ ಇರೋದು. ನಿಮ್ಗೆ ಈ ಕಾಯಿನ್ ಎಲ್ಲಿ ತೊಗೊಂಡೆ ಅಂತ ನಿಮ್ಗೆ ಹೇಳಬೇಕು ಅಂದರೆ ನೀವು ನನಗೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ ಸ್ನೇಹಿತರೆ ಎಲ್ಲಿ ತೊಗೊಂಡಿದ್ದು ಅಂತ. ಬಟ್ ಅದ್ರ ಮೇಲಿರೋ ನೇಮಲ್ಲಿ ಆ ಅಂಗಡಿನಲ್ಲಿ ನಾನು ತೊಗೊಂಡಿಲ್ಲ, ಆಯಿತಾ, ಒಡವೆ ಅಂಗಡಿನಲ್ಲಿ ತೊಗೊಂಡಿರೋದು. ಇದೇ ರೀತಿಯಾಗಿ ಸುಮಾರು ಕಲೆಕ್ಷನ್ಸ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ನಮ್ಮ ಅತ್ತೆ ಕಾಲದಿಂದನೂ ಕೂಡ ನಮ್ಮ ಅತ್ತೆಯವರು ಅಲ್ಲೇ ತೊಗೋತಾ ಇದ್ರು, ನಾವು ಕೂಡ ನೆಕ್ಸ್ಟಿಗೆ ಅಲ್ಲೇ ತೊಗೋತಾ ಇದ್ದೀವಿ. ಕೆಲವೊಂದು ಆ ಕಡೆ ಈ ಕಡೆ ತೊಗೊಂಡಿರ್ತೀವಿ, ಇಲ್ಲ ಅಂತಲ್ಲ, ಬಟ್ ಜಾಸ್ತಿ ತೊಗೊಳ್ಳೋದು ಇಲ್ಲೇನೆ. ಜಾಸ್ತಿ ಅಂದರೆ ಯಾವಾಗಲೂ ಚಿನ್ನದ ಮೇಲೆ ಬಂಡವಾಳ ಹಾಕುವಷ್ಟು ಏನಿಲ್ಲ, ಸ್ವಲ್ಪ ಸ್ವಲ್ಪ ತೊಗೋತಾ ಇರ್ತೀವಿ. ಅದರಲ್ಲಿ ಇದು ಒಂದು ಅಕ್ಷಯ ತೃತೀಯಾಗೆ ತೊಗೊಂಡಿರೋದು. ಲಾಸ್ಟ್ ಇಯರು ಬೆಳ್ಳಿ ತೊಗೊಂಡಿದ್ದೆ, ಈ ವರ್ಷ ಸ್ವಲ್ಪ ದಿನಸಿ ಸಾಮಾನುಗಳು ಅದೇ ರೀತಿಯಾಗಿ ಇದು ಒಂದು ಕಾಯಿನನ್ನು ತೊಗೊಂಡೆ. ನಿಮಗೆ ಗೊತ್ತಿದೆ ಇವತ್ತಿನ ರೇಟಿಗೆ ಎಷ್ಟಿರುತ್ತೆ ಅಂತ ಅಂದ್ಬಿಟ್ಟು, ಅದನ್ನು ಮತ್ತೆ ನಾನು ಹೇಳೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊತೀನಿ. ರೇಟು ತುಂಬಾ ಜಾಸ್ತಿನೇ ಇದೆ ಚಿನ್ನದು. ಸೊ ಜಾಸ್ತಿ ನನಗೆ ಅಷ್ಟು ಎತ್ತಿಡೋ ಅಂಥ ಪದಾರ್ಥಕ್ಕೆ ಅಥವಾ ಎತ್ತಿಡೋ ಅಂಥ ಐಟಮ್ಗೆ ಜಾಸ್ತಿ ಬಂಡವಾಳ ಹಾಕಬೇಕು ಅಂದ್ರೆ ನನಗೆ ಇಷ್ಟ ಆಗೋದಿಲ್ಲ. ಅದೇ ರೀತಿಯಾಗಿ ಸುಮ್ಮನೆ ಈಗ ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಕೂಡ ನಾನು ಹೇಳೋದಕ್ಕಾಗೋದಿಲ್ಲ. ಈ ಅಲ್ಪ ಸ್ವಲ್ಪ ಉಳಿಸಿದ್ರಲ್ಲಿ ತೊಗೊಂಡಿರ್ತೀವಲ್ಲ, ಆ ಖುಷಿನೇ ಬೇರೆ ಸ್ನೇಹಿತರೆ. ಬಟ್ ಇದಕ್ಕೆ ಅಂತಲೇ ಏನೋ ಯಾರ ಹತ್ರನೋ ಇಸ್ಕೊಳ್ಳೋದು ಅಥವಾ ಇನ್ನೇನೋ ಸಾಲ ಮಾಡೋದು ತೊಗೊಬೇಕು ಅಂತ ಆ ಥರ ಏನೂ ಇಲ್ಲ ಸ್ನೇಹಿತರೆ. ಸೇವಿಂಗ್ಸ್ ಇತ್ತಾ, ದುಡ್ಡು ಇತ್ತಾ ತೊಗೊಳ್ಬೇಕು, ಇಲ್ವಾ ಏನೂ ತೊಂದರೆ ಇಲ್ಲ. ದೇವರಿಗೆ ನಾನು ಹೇಳ್ದಾಗೆ ಒಂದು ದಿನಸಿ ಸಾಮಾನುಗಳನ್ನ ಇಟ್ಬಿಟ್ಟು ಕೈ ಮುಗಿದ್ರು ಕೂಡ ಅದು ಕೂಡ ಒಳ್ಳೆಯದೇ. ನಾನು ಎಷ್ಟೋ ವರ್ಷ ಆ ಥರನೇ ಮಾಡಿದ್ದೀನಿ ಸ್ನೇಹಿತರೆ. ನಾನು ಹೇಳ್ದಾಗೆ ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಅಕ್ಷಯ ತೃತೀಯಗೆ ಜಾಸ್ತಿ ಏನೂ ತೊಗೊಳ್ಳೋದೇ ಇಲ್ಲ. ನಾನು ಹೇಳ್ದಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೇ ನಾನು ತೊಗೊಳ್ಳೋದು ಸ್ನೇಹಿತರೆ. ಏನೋ ಒಂದು ಹಬ್ಬಕ್ಕೆ ಅಂತ ಸೇವಿಂಗ್ಸ್ ಮಾಡಿರ್ತೀವಿ, ಅದರಲ್ಲಿ ನಾನು ತೊಗೊಳ್ಳೋ ಅಂಥದ್ದು ಚಿನ್ನ ಅಥವಾ ಬೆಳ್ಳಿಯನ್ನು ಆ ವ್ಲಾಗನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ನಾನು ನಾನು ಈ ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಚೆನ್ನಾಗಿ ಮಾಡುವಂಥ ಹಬ್ಬ ಅಂದರೆ ವರಮಹಾಲಕ್ಷ್ಮಿ ಹಬ್ಬ. ನಂಗೆ ತುಂಬ ಇಷ್ಟಪಟ್ಟು ಇವನ್ ನಾವು ಈ ಸಲ ಮಾಡೋಕ್ಕಾಗಲ್ಲ, ಸ್ವಲ್ಪ ದುಡ್ಡಿಗೆಲ್ಲ ಟೈಟ್ ಇದೆ, ಸುಮಾರಾಗಿ ಮಾಡೋಣ ಅಂತ ಅಂದ್ಕೊಂಡ್ರು ಕೂಡ ತುಂಬ ಚೆನ್ನಾಗಾಗತ್ತೆ. ಅದೊಂದು ನನಗೆ ತುಂಬ ಚೆನ್ನಾಗಿ ಆಗಿ ಬಂದಿದೆ. ಹೋಗಿ ಬರಲಾ, ಬಾಯ್ ಸ್ನೇಹಿತರೆ, ಒಂದು ಸ್ವೀಟ್ ರೆಸಿಪಿ ಜೊತೆ. ತುಂಬ ಒಳ್ಳೆ ರುಚಿಯಾಗಿರುವಂಥ ಸಾಂಪ್ರದಾಯಿಕವಾಗಿ ಮಾಡೋ ಅಂಥ ರೆಸಿಪಿ ರೀ ಇದು. ಹೊಸ್ದಾಗಿ ಮಾಡೋದಲ್ಲ, ನಮ್ಮ ಅಜ್ಜಿ ಆಗ್ಬೋದು, ಅಮ್ಮ ಆಗ್ಬೋದು ಮಾಡ್ತಿದ್ದಂಥ ರೆಸಿಪಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಇಂಗ್ರೀಡಿಯೆಂಟ್ಸು ಕೂಡ ಅಷ್ಟೇ, ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನಲ್ಲೇ ಉಪಯೋಗಿಸ್ಕೊಂಡು ಮಾಡೋ ಅಂಥ ರೆಸಿಪಿ ಎಷ್ಟು ರುಚಿ ಅಂತ ಹೇಳಿದ್ರೆ ತಿಂತಾ ಇದ್ದರೆ ಇನ್ನೂ ಬೇಕು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ರುಚಿಯಾಗಿರೋ ಅಂಥ ರೆಸಿಪಿ. ಇದ್ರ ಹೆಸರು ಕೇಳ್ಬೋದು ನೀವೇನು ಅಂತ. ಈ ಸ್ವೀಟ್ ಯಾರಿಗೆಲ್ಲ ಗೊತ್ತು ಅನ್ನೋರು ನನಗೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಲ್ಲಿ ನಾನು ಉತ್ತರನ ಹೇಳ್ತೀನಿ ಮತ್ತು ಸ್ವೀಟ್ ಹೆಸರನ್ನು ಕೂಡ ಹೇಳ್ತೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ಮೆಷರ್ಮೆಂಟ್ಗೆ ಅಂತ ಒಂದು ಬೌಲ್ ಆಗಲಿ ಕಪ್ಪಾಗಲಿ ತೊಗೊಳ್ಳಿ. ನಾನಿಲ್ಲಿ ಅರ್ಧ ಕಪ್ಪಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಅರ್ಧ ಕಪ್ಪಷ್ಟು ಅಡುಗೆ ಎಣ್ಣೆ ಹಾಕೋತಾ ಇದ್ದೀನಿ. ನೀವಿಲ್ಲಿ ಅಡುಗೆ ಎಣ್ಣೆ ಬದಲಾಗಿ ತುಪ್ಪನೇ ಹಾಕ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಎರಡನ್ನೂ ಕೂಡ ಈಕ್ವಲ್ ಆಗಿ ಹಾಕ್ಕೊಂಡಿದ್ದೀನಿ, ಅರ್ಧ ಅರ್ಧ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಎಣ್ಣೆ ಮತ್ತು ತುಪ್ಪಗೆ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಬರೀ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಅದನ್ನು ಹಾಕ್ಕೊಂಡು ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗೋ ತನಕ ಅದರಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಅದು ಬಬ್ಬಲ್ಸ್ ಆಗ್ತಿದೆ ಅಂತ ಏನು ಅಂದ್ಕೊಳ್ಬೇಡಿ, ಅದೆಲ್ಲ ನೀಟಾಗಿ ಅದೆಲ್ಲ ಕರಗ್ಬಿಡುತ್ತೆ, ತುಪ್ಪ ಜೊತೆ ಎಲ್ಲ ಹೊಂದ್ಕೊಂಡ್ಬಿಡುತ್ತೆ ಕಡಲೆ ಹಿಟ್ಟೆಲ್ಲ. ಸುಮಾರು ಒಂದು ಎರಡರಿಂದ ಮೂರು ನಿಮಿಷ ಈ ಥರ ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆ ಇದೆ ಸ್ನೇಹಿತರೆ, ಅದರಲ್ಲಿ ನೀಟಾಗಿ ಈ ಥರ ಹಿಂಗೆ ಫ್ರೈ ಮಾಡ್ಕೊಂಬಿಡಿ. ತುಂಬ ಚೆನ್ನಾಗಿರುತ್ತೆ. ತುಪ್ಪದಲ್ಲಿ ಫ್ರೈ ಮಾಡ್ಕೋತೀವಿ ಅಲ್ವಾ, ಬರೀ ಅರ್ಧ ಕಪ್ಪು ಕಡಲೆ ಹಿಟ್ಟಿದ್ರೆ ಸಾಕು, ತುಂಬ ರುಚಿಯಾಗಿರುವಂಥ ಸ್ವೀಟನ್ನು ರೆಡಿ ಮಾಡಿಬಿಡ್ಬೋದು. ಜಸ್ಟ್ ಅದೆಲ್ಲ ನೀಟಾಗಿ ಹೊಂದ್ಕೊಬೇಕು ಅಷ್ಟೇ. ಕಡಲೆ ಹಿಟ್ಟು ಮತ್ತು ನಾವೇನು ತೊಗೊಂಡಿದ್ದೀವಿ ಅಲ್ವಾ ತುಪ್ಪ ಎಣ್ಣೆ ಅವೆರಡು ಹೊಂದ್ಕೊಂಡು ಈ ಥರ ಹಿಂಗೆ ಬರೋದಕ್ಕೆ ಶುರುವಾಗುತ್ತಲ್ಲ, ಈ ಟೈಮ್ನಲ್ಲಿ ನಾನು ಇದಕ್ಕೆ ನೋಡಿ ತುಂಬ ಚೆನ್ನಾಗಿ ಈ ಥರ ಹಿಂಗೆ ನೊರೆ ಬರ್ತಾ ಹೋಗುತ್ತೆ. ಈ ಟೈಮ್ನಲ್ಲಿ ನಾನು ಇದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸಕ್ಕರೆ ನಾನಿಲ್ಲಿ ಎರಡು ಕಪ್ಪಷ್ಟು ತೊಗೊಂಡಿದ್ದೀನಿ. ಸೇಮ್ ಒಂದೇ ಕಪ್ಪನ್ನೇ ನಾನು ಮೆಷರ್ಮೆಂಟಲ್ಲಿ ಇಟ್ಕೊಂಡಿರೋದು. ಸೊ ಅದೇ ಕಪ್ ಅಳತೆನಲ್ಲಿನೇ ನಾನಿಲ್ಲಿ ಎರಡು ಕಪ್ಪಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಜಸ್ಟ್ ಸಕ್ಕರೆ ಅದಕ್ಕೆ ಹೊಂದ್ಕೊಂಡ್ರೆ ಸಾಕು. ಇವಾಗ ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ ನೋಡಿ, ಈ ಥರ ಹಿಂಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ಅಂದ್ಕೊಳ್ಬೋದು ಅರ್ಧ ಕಪ್ಪು ಸಕ್ಕರೆ ಸಾರಿ ಅರ್ಧ ಕಪ್ಪು ಕಡಲೆ ಹಿಟ್ಟಿಗೆ ಎರಡು ಕಪ್ಪಷ್ಟು ಸಕ್ಕರೆ ತುಂಬಾ ಜಾಸ್ತಿ ಆಯಿತು ಅಂತ. ಇಲ್ಲ ಸ್ನೇಹಿತರೆ, ಕರೆಕ್ಟಾಗಿ ಬರುತ್ತೆ. ಮೆಷರ್ಮೆಂಟನ್ನು ಒಂದು ಕರೆಕ್ಟಾಗಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಇದೇ ಕಪ್ಪು ಮೆಷರ್ಮೆಂಟಲ್ಲಿ ನಾನು ಹಾಲನ್ನು ತೊಗೊಂಡಿದ್ದೀನಿ. ಹಾಲು ಬಂದು ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಹಾಲು ಹಾಕಿದ್ದೀನಿ. ನಿಮಗೆ ಮೆಷರ್ಮೆಂಟು ಕರೆಕ್ಟಾಗಿ ನೋಡ್ಕೊಳ್ಳಿ, ಇಲ್ಲ ಬರ್ಕೊಳ್ಳಿ. ಸೇಮ್ ಮೆಷರ್ಮೆಂಟಲ್ಲಿ ಮಾಡಿದ್ರಿ ಅಂತ ಹೇಳಿದ್ರೆ ಸ್ವೀಟ್ ಅಂತೂ ತುಂಬ ರುಚಿಯಾಗಿ ಬರುತ್ತೆ ಸ್ನೇಹಿತರೆ.
ನಾನು ಹೇಳ್ದಾಗೆ ಅರ್ಧ ಕಪ್ಪು ತುಪ್ಪ, ಅರ್ಧ ಕಪ್ಪು ಎಣ್ಣೆ, ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು, ಸಕ್ಕರೆ ಎರಡು ಕಪ್ಪಷ್ಟು, ಹಾಲು ಒಂದೂವರೆ ಕಪ್ಪಷ್ಟು, ಇಷ್ಟನ್ನು ಹಾಕ್ಕೊಂಡು ಕೈ ಬಿಡ್ದಲೇ ಇರೋ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು ಸ್ನೇಹಿತರೆ. ನಿಮಗೆ ಗೊತ್ತಿರೋ ಹಾಗೆ ಕಡಲೆ ಹಿಟ್ಟು ತಳ ಹಿಡಿದು ಬಿಡುತ್ತೆ. ಸೊ ಸ್ವೀಟ್ ಅಂದಮೇಲೆ ತಳ ಹಿಡಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಕಂಟಿನ್ಯೂಯಸ್ ಆಗಿ ಈ ಥರ ಹಿಂಗೆ ಮಾಡ್ತಾ ಇರ್ಬೋದು. ನನಗಿದನ್ನು ಮಾಡೋದಕ್ಕೆ ತೊಗೊಂಡಿದ್ದಂಥ ಟೈಮು ಸುಮಾರು ಒಂದು ಅರ್ಧ ಗಂಟೆ ಆಯಿತು ಸ್ನೇಹಿತರೆ. ತಾಳಿದವನು ಬಾಳಿಯಾನು ಅಂತ ಹೇಳ್ತಾರಲ್ವ, ಸೊ ಅದೇ ರೀತಿಯಾಗಿ ಪೇಷನ್ಸ್ ಅಂತೂ ತುಂಬ ಮುಖ್ಯ. ಎಕ್ಸ್ಪೆಷಲಿ ಹೇಳ್ಬೇಕು ಅಂತ ಹೇಳಿದ್ರೆ ಸ್ವೀಟ್ ಮಾಡಬೇಕಾದ್ರೆ ಬೇಗ ಆಗಿಬಿಡ್ಲಿ ಅಂತ ಹೈ ಫ್ಲೇಮ್ ಏನಾದರೂ ಇಟ್ಬಿಟ್ರಿ ಅಂತ ಹೇಳಿದ್ರೆ ಅದು ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಆದಷ್ಟು ಮೀಡಿಯಮ್ಗಿಂತ ಸ್ವಲ್ಪ ಕಡಿಮೆನೇ ಇಟ್ಕೊಂಡು ಟೈಮ್ ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ, ರುಚಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಈಗ ಇನ್ನು ಸ್ವಲ್ಪ ಗಟ್ಟಿಯಾಗಿದೆ. ನಾನು ಅಲ್ಲಲ್ಲೇ ಪಾಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅರ್ಧ ಗಂಟೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಸೊ ನೋಡಿ, ಈ ರೀತಿಯಾಗಿ ಕೈ ಬಿಡ್ದೇ ತಿರುಗಿಸ್ತಾ ಇರಬೇಕು ಸ್ನೇಹಿತರೆ. ಬಾಯಲ್ಲಿಟ್ಟರೆ ಕರ್ಗೇ ಹೋಗುತ್ತೆ ಈ ಸ್ವೀಟು. ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಈ ಸ್ವೀಟ್ ಹೆಸರನ್ನು. ನಾನು ನಿಮಗೆ ಸ್ವೀಟ್ ಹೆಸರೇನು ಅಂತ ಅಂದ್ಬಿಟ್ಟು ಆನ್ಸರ್ ಮಾಡ್ತೀನಿ. ನೋಡಿ, ಈ ರೀತಿಯಾಗಿ ಹಿಂಗೆ ಸೈಡಲ್ಲಿ ನೋಡಿ ಈ ಥರ ಹಿಂಗೆ ಪ್ಯಾನ್ ಬಿಡ್ತಾ ಬರುತ್ತೆ. ನೋಡಿ, ಈ ಥರ ಹಿಂಗೆ ತಳ ಬಿಡೋದು ಅಂತೀವಲ್ವ, ಆ ರೀತಿ ಬಿಡ್ತಾ ಬರುತ್ತೆ. ಆದಷ್ಟು ಈ ರೀತಿ ಈ ನೋಡಿ ಈ ರೀತಿಯಾಗಿ ಬರಬೇಕು. ನಾವು ಅದನ್ನು ತಿರುಗಿಸೋದು ಬಿಟ್ಟರೆ ಅದು ಅಗರ ಆಗಬೇಕು, ಅಂದರೆ ಉಬ್ದಂಗೆ ಬರಬೇಕು ಸ್ನೇಹಿತರೆ. ಆವಾಗ ನೋಡಿ ಈ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಬಂದರೆ ಅಲ್ಲಿಗೆ ಸ್ವೀಟು ರೆಡಿ ಆಗಿದೆ ಅಂತ. ಬನ್ನಿ, ಇದನ್ನು ಮೌಲ್ಡಿದ್ರೆ ಮೌಲ್ಡಿಗೆ ಹಾಕ್ಕೊಳ್ಬೋದು, ಇಲ್ಲ ಒಂದು ತಟ್ಟೆ ಇತ್ತು ಅಂತ ಹೇಳಿದ್ರೆ ತಟ್ಟೆಗೆ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ನಿಮಗೆ ಫಸ್ಟು ಟೈಮು ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಆದಷ್ಟು ಕಡಿಮೆ ಕ್ವಾಂಟಿಟಿನಲ್ಲಿನೇ ಮಾಡಿ. ಬಟ್ ಇದು ಹಾಳಾಗೋ ಚಾನ್ಸಸ್ಸು ಒಂದು ಪರ್ಸೆಂಟ್ ಕೂಡ ಇರೋ ಇರೋದಿಲ್ಲ. ನೀವು ಬಿಗಿನರ್ಸ್ ಆದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಈ ಸ್ವೀಟು. ನೋಡಿ, ಈ ರೀತಿಯಾಗಿ ಆ ತಳ ಬಿಡೋ ತನಕ ನೀವು ಅದು ಜಸ್ಟ್ ಅದು ಮಿಕ್ಸ್ ಮಾಡ್ತಾನೇ ಇರಬೇಕು. ಇಲ್ಲಿ ಟ್ರಿಕ್ ಇರೋದೇ ಅಲ್ಲಿ ಸ್ನೇಹಿತರೆ. ನೀವು ಸ್ವಲ್ಪ ಬೇಗ ತೆಗೆದ್ರೂ ಕೂಡ ನಮಗಿಲ್ಲಿ ಬರ್ಫಿ ಥರ ಬರೋದಿಲ್ಲ. ನೋಡಿ, ಈ ರೀತಿಯಾಗಿ ಎಲ್ಲ ನೀಟಾಗಿ ಅದೇ ಸಮಕ್ಕೆ ಬಂದ್ಬಿಡುತ್ತೆ ಸ್ನೇಹಿತರೆ. ಅದೆಲ್ಲ ಸ್ಪ್ರೆಡ್ ಮಾಡೋದಕ್ಕೆಲ್ಲ ಹೋಗೋದೇ ಬೇಡ, ಅದಾಗ ಅದೇನೇ ಚೆನ್ನಾಗಿ ಸ್ಪ್ರೆಡ್ ಆಗಿಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗಿದೆ. ನಾನು ಇದನ್ನು ಜಸ್ಟ್ ಅದು ಪೂರ್ತಿಯಾಗಿ ತಣ್ಣಗಾಗಬೇಕು ಸ್ನೇಹಿತರೆ. ತಣ್ಣಗಾದ್ಮೇಲೆ ಕಟ್ ಮಾಡೋಣ. ಇದರಲ್ಲಿ ನಮಗೆ ಏನು ಹೇಳ್ತಾರೆ, ಕಟ್ ಮಾಡೋದಕ್ಕೆ ಬರುತ್ತೋ ಹೇಗೋ ಗೊತ್ತಿಲ್ಲ, ಆ ಥರ ಏನೂ ಅಂದ್ಕೊಬೇಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬರ್ಫಿಗಳು ಬರುತ್ತೆ. ನೋಡಿ, ಈಗ ಒಂದು ಅರ್ಧ ಗಂಟೆ ಆದಮೇಲೆ ಪೂರ್ತಿಯಾಗಿ ತಣ್ಣಗಾಗಿದೆ ಮತ್ತು ಕೈಗೇನು ಕಚ್ತಾ ಇಲ್ಲ. ನೀವು ಎಣ್ಣೆ ಅಥವಾ ತುಪ್ಪನ ಆ ಪ್ಲೇಟಿಗೆ ಸ್ಪ್ರೆಡ್ ಮಾಡಿ ಕೂಡ ನೀವು ಹಾಕ್ಕೊಳ್ಬೋದು. ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಬೋದು.
ನಾನಿಲ್ಲಿ ಆದಷ್ಟು ಸ್ಕ್ವೇರ್ ಶೇಪ್ನಲ್ಲಿನೇ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಆದಷ್ಟು ಎಡ್ಜನ್ನು ಬಿಡಿಸ್ಕೊಂಬಿಡಿ, ಬಿಡಿಸ್ಕೊಂಡು ಈ ರೀತಿಯಾಗಿ ತಕ್ಕೊಂಬಿಡೋಣ. ನೋಡ್ತಾ ಇರ್ಬೋದು, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಸ್ನೇಹಿತರೆ. ಈ ರುಚಿ ನಮಗೆ ಯಾವ ಬೇಕ್ರಿನಲ್ಲೂ ಕೂಡ ಸಿಗೋದಿಲ್ಲ. ಈ ಸ್ವೀಟು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಿಸ್ ಮಾಡದೆ ನೀವು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡಿ. ಅದಕ್ಕೂ ಮುಂಚೆ ಈ ಸ್ವೀಟಿನ ಹೆಸರೇನಾದರೂ ನಿಮಗೆ ಗೊತ್ತಾಯಿತು ಅಂದರೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಬಾಯಲ್ಲಿಟ್ಟರೆ ಕರ್ಗೋಗ್ತಾ ಇತ್ತು. ಯಾರಿಗಾದರೂ ಕೊಟ್ಟರೆ ಒಂದನ್ನು ತಿಂದು ಸುಮ್ಮನೆ ಆಗೋದಿಲ್ಲ, ಇನ್ನೂ ಬೇಕು ಅಂತ ಅನ್ನಿಸ್ತಾ ಇರತ್ತೆ, ಅಷ್ಟು ರುಚಿಯಾಗಿರುತ್ತೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ನನ್ನ ಕಡೆಯಿಂದ ತುಂಬ thank you so much. ಅದೇ ರೀತಿಯಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು ಅಥವಾ ಫ್ರೆಂಡ್ ಸರ್ಕಲಿಗಾಗ್ಬೋದು ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೆ ತುಂಬ ಅಂದರೆ ತುಂಬ ಮುಖ್ಯ. ಅದೇ ರೀತಿಯಾಗಿ ಒಂದು ಸ್ವೀಟ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಜಾನ್ವರಿ ಟ್ವೆಂಟಿ ಸೆಕೆಂಡ್ಗೆ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ ಟೂ ಇಯರ್ಸ್ ಕಂಪ್ಲೀಟ್ ಆಯಿತು. ಸೊ ಸೆಕೆಂಡ್ ಆ್ಯನಿವರ್ಸರಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸೊ ಅದ್ರ ಅಂತ ಒಂದು ಖುಷಿ ವಿಷಯನ ಸ್ವೀಟೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.